ಬಾದಾಮಿ ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆಯ ಆಗರಕ್ಕೆ ಬೇಸತ್ತು ಹೋದ ರೋಗಿಗಳು. ರಬ್ಬರ್ ಸ್ಟಾಂಪ್ ಆದ ಮುಖ್ಯ ವೈದ್ಯಾಧಿಕಾರಿ. ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬೇಸತ್ತಿರುವಂತಹ ರೋಗಿಗಳು. ಇಲ್ಲಿ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲದೆ UPS ಮೇಲೆಯೇ ಎಮರ್ಜೆನ್ಸಿ ವಾರ್ಡ್ ನಡೆಸ್ತಾ ಇರೋದು ಇಲ್ಲಿ ಕಾಣಸಿಗುತ್ತದೆ. ಕುಡಿಯುವ ನೀರಿನ ಜಾಗ ಮತ್ತು ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ವಾಸನೆ ಭರಿತವಾಗಿವೆ. ಮುಖ್ಯವಾಗಿ ಇಲ್ಲಿನ ಮುಖ್ಯ ವೈದ್ಯಾಧಿಕಾರಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದೆ. ಇಲ್ಲೇನಿದ್ದರೂ ಬಾದಾಮಿ ಶಾಸಕರ ಆಪ್ತರು ಉಸ್ತುವಾರಿ ನಡೆಸುತ್ತಾರೆ ಎಂದು ಇಲ್ಲಿನ ಸಾಮಾಜಿಕ ಹೋರಾಟಗಾರರು ಮಾಧ್ಯಮದ ಎದುರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದುಬಾರಿ ಬೆಲೆಯ ಬ್ಯಾಟರಿಗಳು ಸರ್ಕಾರಿ ತಾಲೂಕು ಆಸ್ಪತ್ರೆಯಿಂದಲೇ ವೈದ್ಯಾಧಿಕಾರಿಗಳ ಗಮನಕ್ಕೆ ಬಾರದೆ ಶಾಸಕರ ಆಪ್ತರ ಸಮ್ಮುಖದಲ್ಲಿ ಬ್ಯಾಟರಿ ರವಾನೆಯಾಗಿರುವುದು ಇದಕ್ಕೆ ಉತ್ತಮ ಉದಾಹರಣೆ. ಇನ್ನು ಮಾಧ್ಯಮದವರು, ಪತ್ರಕರ್ತರು ಸುದ್ದಿ ಪ್ರಸಾರ ಮಾಡಿದರೂ ನಮ್ಮದೇ ಸರ್ಕಾರ ಇದೆ, ಏನು ಮಾಡಿಕೊಳ್ಳೋಕ್ಕಾಗಲ್ಲ ಎನ್ನುವ ಉದ್ಧಟತನದ ಮಾತುಗಳನ್ನು ಆಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಪ್ರೈವೇಟ್ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಆಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕವಿತಾ ಅಂತಂದು ಅವ್ರದ್ದು, ಹಾಂ, ವೈದ್ಯರು.
ಯಾರು ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು? ಇಲ್ಲಿ
ಅದ್ರ ರೀತಿಯಾಗಿ ಕವಿತಾ ಮೇಡಮ್ ಅಂತದಾರೆ, ಅವ್ರದ್ದು ಒಂದು ಆಸ್ಪತ್ರೆ ಇದೆ. ಇಲ್ಲಿ ಹೆರಿಗೆಗೆ ಬಂದವನು ಸತ್ಯಕ್ಕೆ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ನಾರ್ಮಲ್ ಆಗ್ತಾ ಇದ್ದನು ಅದನ್ನ ಇದಕ್ಕೆ ತಂದು ಅಲ್ಲಿ ಸಿಜರಿನ್ ಅಂತ ಅಲ್ಲಿಗೆ ಕಳಿಸ್ತಾ ಇದ್ದಾರೆ ಸರ್. ಇಲ್ಲಿ ಬರೀ ಡಾಕ್ಟರ್ಸ್ಗಳಿಗೆ ಮತ್ತು ಸ್ಟಾಫ್ ನರ್ಸ್ಗಳಿಗೆ ಏನಾಗಿದೆ, ಇಲ್ಲಿ AC ಮತ್ತು ಲೈಟ್ ಹಚ್ಚೋ ಸಂಬಂಧ UPS ಅಷ್ಟೇ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಜನ್ರೇಟರ್ ಕಲೆಕ್ಷನ್ ಕೊಡಬೇಕಾಗಿತ್ತು ಅವರು.
ಎಮರ್ಜೆನ್ಸಿ ವಾರ್ಡಲ್ಲಿ.
ಹೌದು. ಈಗ ಮೇನ್ ಮುಖ್ಯವಾಗಿ ಬೇಕಾಗಿರೋದಲ್ಲಿ ಏನಂದರೆ ಏನು ಆರೋಗ್ಯಕ್ಕಾಗಿ ಬಂದಂಥ ಇಲ್ಲಿ ಏನು ಪೇಷಂಟ್ಗಳಿಗೆ ICU important. ICU collection ಇಲ್ಲಾರ್ದನ general ವಾರ್ಡ್ಗಳಿಗೆ ಕೊಡೋದು ಅವಶ್ಯಕತೆ ಏನಿದೆ? ಅಲ್ಲೆಲ್ಲ UPS maintain ಮಾಡಿ ಇಲ್ಲೊಂದು 15 ಕೆವಿದೊಂದು ಜನ್ರೇಟರ್ ಇಡಬೇಕಾಗಿತ್ತು. ಆ ಜನ್ರೇಟರ್ ಬಗ್ಗೆನ ಹಲವಾರು ಬಾರಿ ತಿಳಿಸಿದ್ದೇನೆ, ಶಾಸಕರಿಗೂ ತಿಳಿಸಿದ್ದೇನೆ, ತಹಸೀಲ್ದಾರ್ ಸಾಹೇಬರಿಗೂ ತಿಳಿಸಿದ್ದೇನೆ, ಮುಖ್ಯ ವೈದ್ಯಾಧಿಕಾರಿಗಳಿಗೂ ತಿಳಿಸಿದ್ದೇನೆ. ಇವತ್ತಿನ ದಿನ ಸರ್, ನಾನು 10:30 11 ಗಂಟೆಗೆ ನಾನು ಇಲ್ಲಿ ತಾಲೂಕು ಆಸ್ಪತ್ರೆಗೆ ಬಂದಾಕರ ಹಲವಾರು ಬ್ಯಾಟ್ರಿಗಳನ್ನು ಒಯ್ತಾ ಇದ್ದಾರೆ. ಯಾಕೆ ಒಯ್ತಾ ಇದ್ದೀರಾ ಅಂತ ಕೇಳಿದೆ. ಇಲ್ಲ, ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ, ಹೊಸ ಬ್ಯಾಟ್ರಿ ಹಾಕಿಸ್ತೇವೆ. ಹೊಸ ಬ್ಯಾಟ್ರಿ ಹಾಕಿಸ್ಬೇಕಾದ್ರೆ ಪ್ರೊಸೀಜರ್ ಇದೆ, ಏನು ಫಾಲೋಅಪ್ ಮಾಡಿದ್ದೀರಾ? ಏ ಇಲ್ಲ ರೀ, ನಾವು ಇದನ್ನು ಕೊಟ್ಟು ಕಳಿಸಿ ನಾವು ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದು ಒಂದು ಆಂಬ್ಯುಲೆನ್ಸ್ ಮುಖಾಂತರ ಒಂದು 15-20 ಬ್ಯಾಟ್ರಿಗಳನ್ನು ತಮ್ಮ ಸ್ವಜಾತಿಯ ಒಬ್ಬರು ಬ್ಯಾಟ್ರಿ ಅಂಗಡಿಯವರಿಗೆ ಮಾರಾಟ ಮಾಡಿದಾರೆ ಅಂತಂದು ನನಗೆ ತಿಳಿದು ಬಂದಿದೆ ಸರ್. ನಾನು ಬಂದಿದ್ದಿಲ್ಲಿ ಡಿ ಗ್ರೂಪ್ದವರಿಗೆ ಇಲ್ಲಿ ಅವಾಚ್ಯ ಶಬ್ದಗಳಿಂದ ಪದೇ ಪದೇ ಇಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತಂದು ಒಬ್ಬರು ಸಿಬ್ಬಂದಿಯವರು ನನಗೆ ಕಾಲ್ ಮಾಡಿದ್ರು. ಅದಕ್ಕಾಗಿ ನಾನು ಮಾತಾಡ್ಸಕತ್ತ ಬಂದಾಕರ ಆ ಬ್ಯಾಟ್ರಿದು ಒಂದು ಅವ್ಯವಹಾರವನ್ನು ನನಗೆ ಕಂಡಿತ್ತು. ಆ ಅವ್ಯವಹಾರದೊಳಗೆ ಭಾಗಿಯಾಗಿದ್ದು ಯಾರಂದ್ರೆ ಶಾಸಕರ ಆಪ್ತರು ಹನುಮಂತಪ್ಪನವರು ಅನ್ನೋರು ಇಲ್ಲಿ ಇದ್ರು ಪ್ರೆಸೆಂಟ್. ಇಲ್ಲಿ ಸಚಿವ ಇದು ಶಾಸಕರಿಗಿಂತ ಹೆಚ್ಚಾನ ಹೆಚ್ಚು ದಬ್ಬಾಳಿಕೆ ನಡೀತಿರೋದು ಹನುಮಂತಪ್ಪನವರು. ಇದು ಒಂದು ಡಿಪಾರ್ಟ್ಮೆಂಟ್ ಅಲ್ಲ, ಹಲವಾರು ಡಿಪಾರ್ಟ್ಮೆಂಟ್ದಲ್ಲಿ ತಮ್ಮ ಸ್ವಜಾತಿಯವರನ್ನು ಬಿಟ್ಟು ಇಲ್ಲಿ ಡಿ ಗ್ರೂಪ್ದಾಗ ಇರೋರು ಯಾರು? ಶೂದ್ರರು. ಶೂದ್ರ ಅಂದ್ರೆ ಯಾರು? SC ST ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಇನ್ನಿತರ OBC ಅವರು ಬರ್ತಾರೆ. ಅಂಥವ್ರ ಮ್ಯಾಗೆ ಇಲ್ಲಿ ಏನು ಹವ್ಯಾಸ ಶಬ್ದಗಳಿಂದ ಬೈಯುದು ಅವ್ರಲಿತ್ತ ಇದು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಶಾಸಕರದ ಒಂದು ರಕ್ತದಾನ ಮಾಡಿದೆ ಅಂತ ಎಲ್ಲ ಪೇಪರ್ನಲ್ಲಿ ಸ್ವಚ್ಛತೆ ಇರ್ಬೇಕಂತಂದು ಇದು ಮಾಡಿದ್ರೆ, ಬಟ್ ಅದು ಮಾಡ್ತಾ ಇರೋದು ಸ್ವಚ್ಛತೆಗಾಗಿ ಅಲ್ಲ, ಒಬ್ಬ ಶಾಸಕರ ಬರ್ತಡೆಗಾಗಿ ಅಂತಂದು ಕ್ಲೀನ್ JCB ಮುಖಾಂತರ ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿದ್ದಾರೆ ಅಷ್ಟೇ. ಇದು ಸಾರ್ವಜನಿಕರಿಗೆ ಮಾಡುವಂಥ ಕೆಲಸ ಯಾವುದೇ ರೀತಿಯಾದಂಥದ್ದು ಆಗ್ತಾ ಇಲ್ಲ. 2 ವರ್ಷದಿಂದ ಬದಾಮಿ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳು ಆಗ್ಬೇಕಾಗಿದ್ದು ರೋಡ್, ಒಂದು ರೋಡ್ ಸರಿಯಾಗಿಲ್ಲ, ಗಟ್ರ ಸರಿಯಾಗಿಲ್ಲ, ಮತ್ತು ಲೈಟ್ಗಳು ದಿನದಾಗ ಹತ್ತವು, ರಾತ್ರಿ ಆರಿರ್ತಾವು, ಇದನ್ನೆಲ್ಲ ಗಮನಿಸ್ತಾ ಇಲ್ಲ. ಅದನ್ನು ಬಿಟ್ಟು ಇಲ್ಲಿ ಬಂದು ಒಬ್ಬರು ಶಾಸಕರ ಆಪ್ತರು ಬಂದು ಇಲ್ಲಿ ಅವೇ ಶಬ್ದಗಳನ್ನ ಬೈದಾಡೋದು ಎಷ್ಟು ಮಟ್ಟಿಗೆ ಸರಿ ಐತಿ?
ವರದಿ Rajesh S Desai, Bagalkot.
Mendu news network, ಸತ್ಯದ ಕನ್ನಡಿ.